GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫಾರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ನಾವು ಪ್ರತಿನಿತ್ಯ ಭಗವಂತನ ನೆನೆಸೋದ್ರ ಜೊತೆಗೆ ಒಳ್ಳೆ ಸತ್ಕಾರ್ಯಗಳನ್ನು ಮಾಡೋಣ ಅಂತ ಹೇಳ್ತಾ, ಇವತ್ತು ನನಗೆ ಅನೇಕ ದುಃಖ ಇದ್ರೂ ಕೂಡ ನಾನು ಅವನ್ನ, ಇವತ್ತು ನನ್ನ ಮಗಳು ದುಃಖಿ 4 ವರ್ಷ ಆಯ್ತು. ಇದೇ ದೇವಸ್ಥಾನದಲ್ಲಿ ನಾನು ಆ ಬಾಗಿಲು ಮಾಡಿಸ್ಲಿಕ್ಕಂತ ಶಂಕರಪ್ಪ ನಾನು ಸ್ಟೀಲ್ ಗ್ರಿಲ್ ಮಾಡಿಸ್ಲಿಕ್ಕಂತ ಬಂದಂತ ಸಂದರ್ಭದಲ್ಲಿ ಅದು ಫೋನ್ ಬಂತು. ಆ ನಿಟ್ಟಿನಲ್ಲಿ ಇವತ್ತು ದೇವಾಲಯದಲ್ಲಿ ನಿಮ್ಮೆಲ್ಲರ ಜೊತೆಗೆ ಅವತ್ತು ನೋಡ್ರಿ, ಅವಳದ್ದು ಎಂತ ಪುಣ್ಯ ಇದು, ಪುಣ್ಯಕಾಲ. ಉತ್ತರಾಯಣದಲ್ಲಿ ಆಕಿ ಮೃತ, ಉತ್ತರಾಯಣದಲ್ಲಿ ಯಾರೇ ತೀರ್ಕೊಂಡ್ರು ಸ್ವರ್ಗದ ಬಾಗಿಲ ತೆಗೆಯುತ್ತಂತ ಪ್ರತೀತಿ ಇದೆ. ಅಂತ ಸಂದರ್ಭದಲ್ಲಿ ಇವತ್ತು ರಾಮನ ಪ್ರತಿಷ್ಠಾಪನೆ ದಿನ ಅವಳಿಗೆ ಇವತ್ತಿನ ದಿನ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೀತದಂದ್ರೆ ಅವಳು ಎಷ್ಟು ಪುಣ್ಯವಂತರು. ಈ ನಿಟ್ಟಿನಲ್ಲಿ ಮಾತಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸರಿ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಒಂದು ಉತ್ತರ ಪ್ರದೇಶದ ಅಯೋಧ್ಯ ನಗರದಲ್ಲಿ ರಾಮನನ್ನ, ಶ್ರೀ ರಾಮ ಮಂದಿರವನ್ನ ಕಟ್ಟಿಸಿ ರಾಮನನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂತಕ್ಕಂಥ ಒಂದು ಸಂಕಲ್ಪ, ಮಹತ್ತರವಾಗಿರ್ತಕ್ಕಂಥ ಸಂಕಲ್ಪ ಇತ್ತಿದು. ಎಷ್ಟೋ ವರ್ಷಗಳಿಂದ ನಡೆದುಕೊಂಡು ಬಂತಿದು. ಆದರೆ ಯಾರಿಂದಲೂ ಸಾಧ್ಯ ಆಗಲಿಲ್ಲ. ಅದು ಸಂಕಲ್ಪ ಏನಿತ್ತು ಅಂದ್ರೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ ಮತ್ತು ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಮೋದಿಯವರ ಅಧಿಕಾರದಲ್ಲಿ ಅಥವಾ ಅವರ ಕಾಲದಲ್ಲಿ ಆಗಬೇಕು ಎಂಬತಕ್ಕಂಥ ಸಂಕಲ್ಪ ಇತ್ತು ಇವತ್ತು. ಆ ಸಂಕಲ್ಪ ಇವತ್ತು ನಮಗೆ ಈಡೇರಿದೆ ಇವತ್ತು.
ವಿದ್ಯಾ ಮಂದಿರದಲ್ಲಿ ಅತ್ಯಂತ ಅಚ್ಚುಕಟ್ಟಾಗಿ ನಮ್ಮ ಸಂಸ್ಥೆ ಸಂಸ್ಥಾಪಕರ ಆದೇಶದ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ವಿದ್ಯಾರ್ಥಿಗಳೇ. ಯಾಕಂದ್ರೆ ಒಬ್ಬ ಮನುಷ್ಯ ತನ್ನ ಆಸ್ತಿ ಮತ್ತು ಸಂಪತ್ತನ್ನು ಕಳೆದುಕೊಳ್ಳಿಕ್ಕೆ ಇಷ್ಟಪಡ್ತಾನೆ, ತನ್ನ ಧರ್ಮವನ್ನು ಎಂದೂ ಕಳೆದುಕೊಳ್ಳಿಕ್ಕೆ ಅವನು ಕಳೆದುಕೊಳ್ಳಿಕ್ಕೆ ಬಿಡೋದಿಲ್ಲ. ತನ್ನ ಧರ್ಮ, ಆಚಾರ, ವಿಚಾರ, ನಡೆ, ಸಂಸ್ಕಾರ, ಸಂಸ್ಕೃತಿ. ಸೊ ಹಾಗಾಗಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಪರಮ ಪೂಜ್ಯ ಮಲ್ಲಿಕಾರ್ಜುನ ಸ್ವಾಮಿ ಅವರು, ಮರಮನಹಳ್ಳಿ ಮಠ, ಸೊ ಅವರಿಗೆ ಮಾಲಾರ್ಪಣೆ ಮಾಡುವುದರೊಂದಿಗೆ ಅತ್ಯಂತ ಸ್ವಾಗತವನ್ನು ಕೋರ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ಹಾಲಶಂಕರ ಸ್ವಾಮಿ ಮಠ, ಹಳೆ ಹಗರಿಬೊಮ್ಮನಹಳ್ಳಿ ಅವರಿಗೂ ಕೂಡ ನಾನು ತುಂಬಾ ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಮಾಜಿ ತಾಲೂಕು ಘಟಕದ ಬಿಜೆಪಿ
ಸುವನ ಕೇಸರಿ ನಂದನ, ತೇಜ ಪ್ರತಾಪ ಮಹಾಜಗವಂದನ, ವಿದ್ಯಾವಾನ ಗುಣಿ ಅತಿ ಚಾತುರ, ರಾಮ ಕಾಜ ಕರಿಬೇಕೋ ಆತುರ, ಪ್ರಭು ಚರಿತ್ರ ಸುಮಿರೆ ಕೋ ರಸಿಯ, ರಾಮ ಲಖನ ಸೀತಾ ಮನ ಬಸಿಯ, सूक्ष्म रूप धरि सियहि दिखावा, विकट रूप धरि लंक जरावा, भीम रूप धरि असुर संहारे, रामचंद्र के काज सवारे।
ಸಂಕಲ್ಪ ಮಾಡ್ಕೊಳ್ರಿ. ನಾವು ಏನಾದ್ರೂ ಮಾಡ್ಬೇಕಂತಂದ್ರೆ, ಒಳ್ಳೆ ಕೆಲಸ ಮಾಡ್ಬೇಕಂತಂದ್ರೆ ಒಳ್ಳೆ ವಿಚಾರಗಳನ್ನು ಮಾಡಬೇಕು. ಒಳ್ಳೆ ವಿಚಾರಗಳ ಜೊತೆಗೆ ಒಳ್ಳೆಯ ಭಾವನೆಗಳು ಶುರು ಆಗ್ತವೆ. ಭಾವನೆಗಳು ಶುರು ಆದ ತಕ್ಷಣ ಆ ಕೃತಿಯಲ್ಲಿ ಬರ್ಲಿಕ್ಕೆ ಶುರು ಆಗ್ತವೆ. ಆ ನಿಟ್ಟಿನಲ್ಲಿ ಆದಷ್ಟು ಜೀವನದಕ್ಕೂ ನಾವು ಒಳ್ಳೆಯ ಕೆಲಸಗಳನ್ನು ಮಾಡಿ ತಂದೆ ತಾಯಿಗೆ ತೃಪ್ತಿಯಾಗಂತ ಸೇವೆಯನ್ನು ಮಾಡಬೇಕು, ಸಮಾಜ ಒಪ್ಪಂತ ಕೆಲಸ ಮಾಡಬೇಕು. ಇವತ್ತು ರಾಮನಿಗೆ ಐತಿಹಾಸಿಕ ಎಷ್ಟೋ ವರ್ಷಗಳ ಕಾಲ, ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇದ್ರೂ ಕೂಡ ಇವತ್ತು ರಾಮನನ್ನು ನಾವು ನೆನೆಸ್ತಾ ಇದೀವಿ. ಆ ನಿಟ್ಟಿನಲ್ಲಿ ತಾವು ಕೂಡ, ಆತ ಕೂಡ ಮಾನವನೇ. ಅವನು ಮಹಾತ್ಮ ಕೃಷ್ಣನ ಅವತಾರ ಪುರುಷ ಆದ್ರೂ ಕೂಡ ಅವನು ರಾಮ ನಮ್ಮಂತೆ ಮನುಷ್ಯ. ಅವನು ಒಳ್ಳೆಯ ಶ್ರೇಷ್ಠ ನಡೆ ನುಡಿಯಿಂದ ಅವರು ದೊಡ್ಡ ಶ್ರೇಷ್ಠ ವ್ಯಕ್ತಿ ಆಗ್ತಾನೆ. ಅದೇ ರೀತಿಯಾಗಿ ಇವತ್ತು ರೇಣುಕಾಚಾರ್ಯರು ಕೂಡ ನೋಡ್ರಿ, ಇವತ್ತು ಆಂಧ್ರ ಪ್ರದೇಶದಲ್ಲಿ ಕೊಲ್ಲಿಪಾಕ ನಾವು ಪ್ರದೇಶದಲ್ಲಿ ಅವ್ರು ಹುಟ್ಟಿಬಿಟ್ಟು ಸಮಾಜ ಅಲ್ಲಿ ಜಾತಿ ಜಾತಿ ಸಂಘರ್ಷ ಇತ್ತು. ಅನೇಕ ಅಲ್ಲಿ ಉದ್ಭವ ಆದ ತಕ್ಷಣ ಅನೇಕ ದೇವಾಲಯಗಳನ್ನು ರೇಣುಕಾಚಾರ್ಯ ಎಲ್ಲಾ ಜಾತಿಯವರಿಗೂ ಅನೇಕ ದೇವಾಲಯಗಳನ್ನು ಕಟ್ಟಿಸ್ಬಿಟ್ಟು ಧರ್ಮ ಜಾಗೃತಿಗೆ ಮತ್ತು ವೀರಶೈವ ಜಾಗೃತಿಗೋಸ್ಕರ ಅವರು ವಾಯು ಮುಖಾಂತರ, ಗಾಳಿ ಮುಖಾಂತರ ಇಲ್ಲಿ ಬಾಳೆಹೊನ್ನೂರು ಪೀಠಕ್ಕೆ ನೆಲೆಸ್ಬಿಟ್ಟು ಇಲ್ಲಿ ಧರ್ಮ ಜಾಗೃತಿ ಮಾಡೋಂಥ ಕೆಲಸ ಮತ್ತೆ ಅನೇಕ ಒಂದು ಜಗತ್ತುಗಳ ಪೀಠವನ್ನು, ಪಂಚಪೀಠಗಳನ್ನು ಸಂಸ್ಥಾಪಕರಾಗಿ ಅವರು ಅಲಂಕರಿಸಿ ಅದರ ಮುಖಾಂತರ ಧರ್ಮ ಜಾಗೃತಿ ಕೆಲಸವನ್ನು ಮಾಡಿದ್ರು. ಇವತ್ತು ಉತ್ತರ ಭಾರತ ದೇಶದಲ್ಲಿ ಕಾಳಿಕಾ ಉಜ್ಜಯಿನಿ, ಅದು ಈ ಉಜ್ಜಯಿನಿ ಪೀಠ ಇದಲ್ಲ, ನಮ್ಮ ಉಜ್ಜಯಿನಿ ಪೀಠ ಇರೋದು ಅಲ್ಲಿದೆ. ಕಾಳಿಕಾ ಉಜ್ಜಯಿನಿ ಮಾರು ಶ್ರೀಶೈಲ ಮಠ ಇರ್ಬೋದು ಅಥವಾ ಅಯೋಧ್ಯೆ ಈಗ ರಾಮ ಮಂದಿರ, ಅನೇಕ ಧರ್ಮ ಪೀಠಗಳು, ಧರ್ಮ ದೇವಸ್ಥಾನಗಳು ಅಲ್ಲಿದ್ದಾವೆ. ಆ ನಿಟ್ಟಿನಲ್ಲಿ ನಾವು ಪ್ರತಿನಿತ್ಯ ಭಗವಂತನ ನೆನೆಸೋದ್ರ ಜೊತೆಗೆ ಒಳ್ಳೆ ಸತ್ಕಾರಗಳನ್ನು ಮಾಡೋಣ ಅಂತ ಹೇಳ್ತಾ ಇವತ್ತು ನನಗೆ ಅನೇಕ ದುಃಖ ಇದ್ರೂ ಕೂಡ ನಾನು ಅವನ್ನ ಇವತ್ತು ನನ್ನ ಮಗಳು ದುಃಖಿ 4 ವರ್ಷ ಆಯ್ತು. ಇದೇ ದೇವಸ್ಥಾನದಲ್ಲಿ ಆ ಬಾಗಿಲು ಮಾಡಿಸ್ಲಿಕ್ಕಂತ ಶಂಕರಪ್ಪ ನಾನು ಸ್ಟೀಲ್ ಗ್ರಿಲ್ ಮಾಡ್ಸಕ್ಕಂತ ಬಂದಂತ ಸಂದರ್ಭದಲ್ಲಿ ನನ್ನ ಫೋನ್ ಬಂತು. ಆ ನಿಟ್ಟಿನಲ್ಲಿ ಇವತ್ತು ದೇವಾಲಯದಲ್ಲಿ ನಿಮ್ಮೆಲ್ಲರ ಜೊತೆಗೆ ಅವತ್ತು ನೋಡ್ರಿ ಅವಳದ್ದು ಎಂತ ಪುಣ್ಯ, ಇದು ಪುಣ್ಯಕಾಲ. ಉತ್ತರಾಯಣದಲ್ಲಿ ಆಕಿ ಮೃತ, ಉತ್ತರಾಯಣದಲ್ಲಿ ಯಾರೇ ತೀರ್ಕೊಂಡ್ರು ಸ್ವರ್ಗದ ಬಾಗಿಲಾಗಿ ತೆಗೆಯುತ್ತಂತ ಪ್ರತೀತಿ ಇದೆ. ಅಂತ ಸಂದರ್ಭದಲ್ಲಿ ಇವತ್ತು ರಾಮನ ಪ್ರತಿಷ್ಠಾಪನೆ ದಿನ ಅವಳಿಗೆ ಇವತ್ತಿನ ದಿನ ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೀತದಂದ್ರೆ ಅವಳು ಎಷ್ಟು ಪುಣ್ಯವಂತರು. ಈ ನಿಟ್ಟಿನಲ್ಲಿ ಮಾತಾಡ್ಲಿಕ್ಕೆ ನನಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಒಂದ್ಸರಿ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಹೇಳುವಾಗ ರಾಮ, ಬಿಡುವಾಗ ರಾಮ, ಹೇಳಿ ಬಿಡುವಾಗ ರಾಮನೇ ರಾಮ, ಕುಂತಾಗ ರಾಮ, ನಿಂತಾಗ ರಾಮ, ಮಲಗಿ.
ರಾಮನೇ ರಾಮ್, ಓದುವಾಗ ರಾಮ, ಬರೆಯುವಾಗ ರಾಮ್, ಓದಿ ಬರೆಯುವಾಗ ರಾಮನೇ ರಾಮ್, ಓದುವಾಗ ರಾಮ, ಬರೆಯುವಾಗ ರಾಮ್, ಓದಿ ಬರೆಯುವಾಗ ರಾಮನೇ ರಾಮ್, ಕುಂತಾಗ ರಾಮ, ನಿಂತಾಗ ರಾಮ್, ಮಲಗಿಕೊಂಡಾಗಲೂ ರಾಮನೇ ರಾಮ್, ಆಡುವಾಗ ರಾಮ, ಪಾಡುವಾಗ ರಾಮ್, ಆಡಿ ಪಾಡುವಾಗ ರಾಮನೇ ರಾಮ್, ಆಡುವಾಗ ರಾಮ, ಪಾಡುವಾಗ ರಾಮ್, ಆಡಿ ಪಾಡುವಾಗ ರಾಮನೇ ರಾಮ್, ಕುಂತಾಗ ರಾಮ, ನಿಂತಾಗ ರಾಮ್, ಮಲಗಿಕೊಂಡಾಗಲೂ ರಾಮನೇ ರಾಮ್, ಹುಟ್ಟುವಾಗ ರಾಮ, ಬಿತ್ತುವಾಗ ರಾಮ್, ಹುಟ್ಟಿ ಬಿತ್ತುವಾಗ ರಾಮನೇ ರಾಮ್, ಹುಟ್ಟುವ.